ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಯತ್ನಾಳ್ ನಂತರ ಬಿಜೆಪಿಯ ಇನ್ನಿಬ್ಬರು ರೆಬೆಲ್ಸ್ ಕಿಕ್ ಔಟ್. ವೈಲೆಂಟ್ ಆದವರು ಹೊರಕ್ಕೆ, ಸೈಲೆಂಟ್ ರೆಬೆಲ್ಸ್ ಕಥೆಯೇನು? ಗೇಟ್ ಪಾಸ್ ಕೊಟ್ಟ ಹೈಕಮಾಂಡ್ ಅವರಿಗೆ ಕೊಟ್ಟ ಸಂದೇಶವೇನು? ಇದುವೇ ಈ ಹೊತ್ತಿನ ವಿಶೇಷ. ಆ ರೆಬೆಲ್ಸ್ಗೆ ಯಾರು ದಿಕ್ಕು?
ಶಿಸ್ತಿನ ಪಕ್ಷ ಬಿಜೆಪಿ ಇಂದಲೇ ಗೆದ್ದು ಬಿಜೆಪಿ ಪಕ್ಷದ ವಿರುದ್ಧವೇ ಮಾತನಾಡ್ತಿದ್ದಂಥ ರೆಬಲ್ಸ್ ಶಾಸಕರಾದ st somashekar ಹಾಗೂ ಶಿವರಾಮ್ ಹೆಬ್ಬಾರ್ಗೆ ಬಿಜೆಪಿಯ ಕೇಂದ್ರ ಶಿಸ್ತು ಸಮಿತಿ ಕೊನೆಗೂ ಗೇಟ್ ಪಾಸ್ ಅನ್ನು ಕೊಡೋ ಮೂಲಕ ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದೆ.
ಶಿಸ್ತು ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಶಿಸ್ತು ಅನ್ನೋ ಕಾಲವೊಂದಿತ್ತು. ಬಿಜೆಪಿಯಲ್ಲಿ ಏನನ್ನ ಬೇಕಾದ್ರೂ ಸಹಿಸ್ತಾ ಇದ್ರು, ಆದ್ರೆ ಅಶಿಸ್ತನ್ನ ಮಾತ್ರ ಸಹಿಸ್ತಾ ಇರ್ಲಿಲ್ಲ. ಹೀಗಾಗಿ ಬಿಜೆಪಿ ಅಂದ್ರೆ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಕರೆಸಿಕೊಳ್ತಾ ಇತ್ತು. ಆದ್ರೆ ಕರ್ನಾಟಕದ ಬಿಜೆಪಿಗೆ ಮಾತ್ರ ಈ ಯಾವ ಮಾತುಗಳು ಅನ್ವಯಿಸಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಅದರಲ್ಲೂ ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ನಡೆದ ಆಪರೇಷನ್ ಕಮಲದ ಬಳಿಕ ಕರ್ನಾಟಕ ಬಿಜೆಪಿ ಅಂದ್ರೆ ಅಶಿಸ್ತಿಗೆ ಕೇರ್ ಆಫ್ ಅಡ್ರೆಸ್ ಆಗಿ ಬದಲಾಗಿತ್ತು. ಹಿರಿಯ ನಾಯಕರೇ ಪಕ್ಷದ ವಿರುದ್ಧ ಬಂಡಾಯ ಏಳೋದು ಕಾಮನ್ ಆಗ್ಬಿಟ್ಟಿತ್ತು. ಇದು ಬಿಜೆಪಿ ಹೈಕಮಾಂಡ್ಗೂ ನುಂಗಲಾರದ ಬಿಸಿ ಬಿಸಿ ತುಪ್ಪವಾಗಿ ಪರಿಣಮಿಸಿತ್ತು. ಶಿಸ್ತಿನ ಪಕ್ಷದಲ್ಲಿ ಅಶಿಸ್ತು ಮಾಡಿದ್ರೆ ಕಠಿಣ ಕ್ರಮ ಕೈಗೊಳ್ಳಲು ಹಿಂದೆ ಮುಂದೆ ನೋಡಲ್ಲ ಅಂತ ಬಿಜೆಪಿ ಹೈಕಮಾಂಡ್ ಸಂದೇಶ ರವಾನಿಸಿದೆ. ಪದೇ ಪದೇ ಪಕ್ಷಕ್ಕೆ ಮುಜುಗರ ತರುತ್ತಿದ್ದವರ ಕಿಕ್ಔಟ್. ಸೋಮಶೇಖರ್ ಶಿವರಾಮ್ ಹೆಬ್ಬಾರ್ಗೆ ಅಮಾನತು ಶಿಕ್ಷೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸಮ್ಮಿಶ್ರ ಸರ್ಕಾರದ ವಿರುದ್ಧ ಹದಿನೇಳು ಶಾಸಕರು ಬಂಡಾಯ ಎದ್ದಿದ್ರು. ಹದಿನೇಳು ಶಾಸಕರು ಬೆಂಬಲ ವಾಪಸ್ ಪಡೆದ ಪರಿಣಾಮ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಬಿದ್ದು ಹೋಗಿತ್ತು. ಬಳಿಕ ನಡೆದ ರಾಜಕೀಯ ಬೆಳವಣಿಗೆಗಳಲ್ಲಿ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಸಮ್ಮಿಶ್ರ ಸರ್ಕಾರ ಉರುಳಲು ಕಾರಣವಾಗಿದ್ದ ಹದಿನೇಳು ಜನರಲ್ಲಿ st somashekar, shivaram hebbar ಕೂಡ ಸೇರಿದ್ರು. ಇವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬಳಿಕ ನಡೆದ ಉಪಚುನಾವಣೆಯಲ್ಲಿ ಗೆದ್ದಿದ್ರು. ಈ ಇಬ್ಬರು ಸಹ ಉಪಚುನಾವಣೆಯಲ್ಲಿ ಗೆದ್ದಿದ್ರು. ಮೊದಲು ಯಡಿಯೂರಪ್ಪ ಸರ್ಕಾರದಲ್ಲಿ, ನಂತರ ಬೊಮ್ಮಾಯಿ ಸರ್ಕಾರದಲ್ಲಿ ಇಬ್ಬರು ಕೂಡ ಸಚಿವರಾಗಿ ಅಧಿಕಾರವನ್ನ ಅನುಭವಿಸಿದ್ರು. st somashekar ಮೈಸೂರು ಉಸ್ತುವಾರಿ ಮಂತ್ರಿಯಾಗಿದ್ರು.
ಯಡಿಯೂರಪ್ಪ ಬೊಮ್ಮಾಯಿ ಸರ್ಕಾರಗಳಲ್ಲಿ ಅಧಿಕಾರ ಅನುಭವಿಸಿದ್ದ ಇಬ್ಬರು ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಇಬ್ಬರು ಗೆದ್ದಿದ್ರು. ಆದ್ರೆ ಅವರು ಅಂದುಕೊಂಡ ರೀತಿ ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ. ಬದಲಿಗೆ ಯಾರು ನಿರೀಕ್ಷೆಯನ್ನೇ ಮಾಡದ ರೀತಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದು ಅಭೂತಪೂರ್ವ ಗೆಲುವನ್ನ ಸಾಧಿಸಿತ್ತು. ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಲ್ಲಿಗೆ st somashekar, shivaram hebbar ಗೆದ್ದೆತ್ತಿನ ಬಾಲ ಹಿಡಿಯೋ ನಾಯಕರು ಅನ್ನೋದು ಪ್ರೂವ್ ಆಗಿತ್ತು. ಬಿಜೆಪಿ ಸೋತು ಸುಣ್ಣವಾಗ್ತಿದ್ದಂತೆ ಇಬ್ಬರು ಸಹ ಕಾಂಗ್ರೆಸ್ ಪರ ಬ್ಯಾಟ್ ಬೀಸೋಕೆ ಮುಂದಾದ್ರು. ಬಿಜೆಪಿ ಕಾರ್ಯಕ್ರಮಗಳಿಗೆ ಗೈರಾಗುತ್ತಿದ್ದ ಇಬ್ಬರು ನಾಯಕರು ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಆಹ್ವಾನ ಇಲ್ಲದೇ ಇದ್ರೂ ಭಾಗಿಯಾಗ್ತಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಬಳಿಕ st somashekar, shivaram hebbar ಇಬ್ಬರು ಕೂಡ ಬಿಜೆಪಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸ್ಕೊಳ್ತಿದ್ರು. ಅಲ್ಲದೆ ಪದೇ ಪದೇ ಪಕ್ಷ ವಿರೋಧಿ ಹೇಳಿಕೆಗಳನ್ನ ಕೊಡ್ತಿದ್ರು. ಮೇಲಿಂದ ಮೇಲೆ ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ನಡೆಸ್ತಿದ್ರು. ಇಷ್ಟಾದ್ರೂ ಬಿಜೆಪಿ ಹೈಕಮಾಂಡ್ ಮೌನಕ್ಕೆ ಜಾರಿತ್ತು. ಇದರಿಂದ ಶಿಸ್ತಿನ ಪಕ್ಷದಲ್ಲಿ ಶಿಸ್ತನ್ನ ಉಲ್ಲಂಘಿಸಿದ್ರು. ಇಬ್ಬರ ವಿರುದ್ಧ ಕ್ರಮ ಕೈಗೊಂಡಿರಲಿಲ್ಲ. ಇವರಿಬ್ಬರನ್ನ ಯಡಿಯೂರಪ್ಪ ಬಣದವರು ಅನ್ನೋ ರೀತಿ ಹೈಕಮಾಂಡ್ ನಡೆದುಕೊಂಡಿತ್ತು. ಆದ್ರೆ ಯಾವಾಗ ವಿಜಯಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯಾಯ್ತು, ಆಗಿನಿಂದಲೇ ಯಡಿಯೂರಪ್ಪ ವಿರೋಧಿ ಬಣ ಇಬ್ಬರನ್ನ ಉಚ್ಚಾಟಿಸಲು ಒತ್ತಡ ಹೇರಿದ್ರು. ಈ ಇಬ್ಬರ ಪಕ್ಷ ವಿರೋಧಿ ಚಟುವಟಿಕೆಗಳು ಹೇಗಿದ್ವು ಅಂತ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬಿಜೆಪಿ ಅಧಿಕಾರ ಕಳೆದುಕೊಳ್ಳುತ್ತಿದ್ದಂತೆ st somashekar, shivaram hebbar ಕಾಂಗ್ರೆಸ್ ಪರ ಬ್ಯಾಟ್ ಮಾಡಲು ಆರಂಭಿಸಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡಿದ್ರು. ಬೆಂಗಳೂರು ಉತ್ತರದಲ್ಲಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ವಿರುದ್ಧ ಸೋಮಶೇಖರ್, ಉತ್ತರ ಕನ್ನಡ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿರುದ್ಧ shivaram hebbar ಪ್ರಚಾರ ಮಾಡಿದ್ರು. ವಕ್ಫ್ ಕಾಯ್ದೆಯನ್ನ ಬೆಂಬಲಿಸಿ ಬಿಜೆಪಿ ನಡೆಸಿದ್ದ ಹೋರಾಟದಿಂದಲೂ ಇಬ್ಬರೂ ದೂರ ಉಳಿದಿದ್ರು. ಇಬ್ಬರ ಕ್ಷೇತ್ರಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗಮಿಸಿದ್ರು. ವಕ್ಫ್ ಕಾಯ್ದೆ ಪರ ಹೋರಾಟದಲ್ಲಿ ಭಾಗಿಯಾಗಿರಲಿಲ್ಲ. ರಾಜ್ಯಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಬದಲು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಿದ್ರು. ಇನ್ನು ವಿಧಾನಸಭೆ ಕಲಾಪದಲ್ಲಿ ಎಂದಿಗೂ st somashekar ಮತ್ತು shivaram hebbar ಬಿಜೆಪಿಯ ಪರ ನಿಲ್ತಾ ಇರಲಿಲ್ಲ.
ಬಿಜೆಪಿ ಯಾವುದಾದ್ರೂ ನಿಯಮಾವಳಿ ಮಂಡಿಸಲಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಕಲಾಪದಿಂದ ಸೈಲೆಂಟ್ ಆಗಿ ಹೊರ ಹೋಗ್ತಿದ್ರು. ಎಲ್ಲಕ್ಕಿಂತ ಪದೇ ಪದೇ ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಿದ್ದ ಇಬ್ಬರು
ಕೂಡ ಸರಿಯಾದ ರೀತಿಯಲ್ಲಿ ಮುತುವರ್ಜಿ ವಹಿಸಿಲ್ಲ. ಅದರಿಂದ ಕೂಡ ನಾನು ಕೂಡ ದೂರ ಉಳಿದೆ.
ಒಂದು ಕಾಲಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಹೇಗೆ ಸ್ಟ್ರಾಂಗ್ ಆಗಿತ್ತು, ಈಗಿನ
ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಬಹುದು ಅನ್ನೋ ವಾದ ಮಂಡಿಸಿದ್ದಾರೆ. ಹೀಗಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆಯಾಗ್ತಿದ್ದಂತೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯಾಗಬಹುದಾ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಅಲ್ಲದೆ ವಿಜಯೇಂದ್ರ ಬದಲಿಗೆ ಬೇರೆಯವರು ರಾಜ್ಯಾಧ್ಯಕ್ಷ ಪಟ್ಟಕ್ಕೇರುತ್ತಾರೆ ಅನ್ನೋ ಸುದ್ದಿ ಜೋರು ಸದ್ದು ಮಾಡುತ್ತಿದೆ.
ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದೀಗ ಯತ್ನಾಳ್ ಮತ್ತು st somashekar shivaram hebbar ಅವರ ಪಕ್ಷ ಉಚ್ಚಾಟನೆ ಆಗಿದೆ. ಇದರ ನಂತರ ಈ ಒಂದು ಬಿಜೆಪಿಯಲ್ಲಿರುವಂತಹ ಸೈಲೆಂಟ್ ನಾಯಕರಿಗೆ, ರೆಬೆಲ್ ನಾಯಕರಿಗೆ.